ರಾಘವ್ ತಾನು ಮೆಚ್ಚಿದ ಹುಡುಗ ಎನ್ನುವ ಭಾವ ರಂಗರಾಜು ಅವರಲ್ಲಿ ಮೂಡಿತು. ಅದು ಅವರಿಗೆ ಹೆಮ್ಮೆಯ ವಿಷಯವಾಗಿತ್ತು ಎಂದರೆ ತಪ್ಪಾಗಲಾರದು. ಎರಡು ಮನೆಯಲ್ಲೂ ನಿಶ್ಚಿತಾರ್ಥದ ತಯಾರಿ ಜೋರಾಗಿ ನಡೆದಿತ್ತು. ಪೂಜಾ ಕೂಡ ಕೆಲಸಕ್ಕೆ ಎಂದು ಹೋಗಿದ್ದಳು. ಇತ್ತ ಸೌಜನ್ಯ ಕೂಡ ಕಾಲೇಜ್ ಹೋಗುತ್ತಿದ್ದರಿಂದ ಮನೆಯಲ್ಲಿ ಒಬ್ಬಳೇ ಉಳಿಯುತ್ತಿದ್ದಳು ಸೀತಾ. ಅಕ್ಕನ ಸ್ವಭಾವ ಗೊತ್ತಿರುವ ಸೌಜನ್ಯ ತನ್ನ ಕ್ಲಾಸ್ಗಳು ಮುಗಿದ ತಕ್ಷಣ ಅವಳಿಗೆ ಕರೆ ಮಾಡಿ ಮಾತನಾಡುತ್ತಿದ್ದಳು. ಎಲ್ಲ ಕೆಲಸಗಳು ಭರದಿಂದ ಸಾಗಿದ್ದರೂ ಸೀತಾಳನ್ನು ಯಾರೂ ಯಾವುದೇ ಕೆಲಸ ಮಾಡಲು ಬಿಡುತ್ತಿರಲಿಲ್ಲ. ಅವಳಾಗೆ ಕೆಲಸಕ್ಕೆ ಕೈ ಹಾಕಿದರೆ ಸೀತಾ ನಿನಗೆ ಹುಷಾರಿಲ್ಲ ಹೋಗಮ್ಮ ಎಂದು ಹೇಳುತ್ತಿದ್ದರು. ನಿಶ್ಚಿತಾರ್ಥಕ್ಕೆ ಬಟ್ಟೆ ಒಡವೆ ಎಲ್ಲದರ ಖರೀದಿಯೂ ನಡೆದಿತ್ತು. ಎಲ್ಲ ಜವಾಬ್ದಾರಿಗಳು ಹಿರಿಯರೇ ನೋಡಿಕೊಂಡಿದ್ದರು. ರಾಘವ್ನ ನೆನಪು ಬಹುವಾಗಿ ಕಾಡುತ್ತಿತ್ತು ಸೀತಾಗೆ. ಅವನು ಪ್ರೀತಿಸುವ ಪರಿಯನ್ನು ಅವಳು ಪ್ರೀತಿಸುತ್ತಿದ್ದಳು. ಅವರು ನನಗೆ ನೀಡಿದ ಪ್ರೀತಿಯ ಸಮಕ್ಕೆ ನಾನು ಪ್ರೀತಿಯನ್ನು ನೀಡಬೇಕು ಎಂದುಕೊಂಡು ತನ್ನಷ್ಟಕ್ಕೆ ನಗುತ್ತಿದ್ದಳು. ಅವನ ನೆನಪಾದಾಗೆಲ್ಲ ಕರೆ ಮಾಡಬೇಕೆಂದು ಯೋಚಿಸಿ ಸುಮ್ಮನಾಗುತ್ತಿದ್ದಳು. ಪ್ರತಿ ರಾತ್ರಿ ಅವನೇ ಕರೆ ಮಾಡಿ ಮಾತನಾಡುತ್ತಿದ್ದನು. ಕಾಲೇಜ್ ದಿನಗಳು, ಫಾರಿನ್ನಲ್ಲಿ ಇದ್ದ ಸಮಯ, ಸಂಗೀತದ ಬಗ್ಗೆ, ಆಲ್ಬಮ್ ಸಾಂಗ್ನ ಬಗ್ಗೆ, ಹೀಗೆ ಎಲ್ಲದರ ಬಗ್ಗೆಯೂ ಅವರ ಮಾತುಕತೆಗಳು ಸಾಗುತ್ತಿದ್ದವು. ಪ್ರತಿದಿನವೂ ಅವನ ಒಟ್ಟಿಗೆ ಅಷ್ಟೇ ಅಲ್ಲದೆ ಮನೆಯವರ ಜೊತೆಗೂ ಮಾತನಾಡುತ್ತಿದ್ದಳು. ಇಬ್ಬರು ಮಾತನಾಡುತ್ತಿರುವಾಗ ರಾಘವ್ನನ್ನು ಛೇಡಿಸದೇ ಇದ್ದರೆ ಯಾರಿಗೂ ಸಮಾಧಾನವೇ ಆಗುತ್ತಿರಲಿಲ್ಲ. ಅವನು ಮಾತನಾಡುವಾಗ ಮಧ್ಯೆ ಬಂದು ಅತ್ತಿಗೆ, ಅಣ್ಣ ಅಂತೂ ನಿದ್ದೆಯಲ್ಲೂ ಸೀತಾ ಸೀತಾ ಅಂತಿರ್ತಾನೆ ಎಂದು ಕೋಮಲ ಛೇಡಿಸಿದರೆ, ನನ್ನ ಮೈದುನ ಈಗಲೇ ಆರ್ಡರ್ ಮಾಡಿದ್ದಾನಮ್ಮ, ನನ್ನ ಹೆಂಡತಿ ಕೈಯಿಂದ ಏನೂ ಕೆಲಸ ಮಾಡಿಸೋ ಹಾಗಿಲ್ಲ ಅಂತ ಎಂದು ಅಂಕಿತಾ ದೂರುತ್ತಿದ್ದರು. ಅಯ್ಯೋ ಅತ್ತಿಗೆ, ನಾನೆಲ್ಲಿ ಹಾಗಂದೆ ಎಂದು ರಾಘವ್ ಪೆಚ್ಚು ಮೋರೆ ಮಾಡಿ ಕೇಳಿದಾಗ ಎಲ್ಲರೂ ನಕ್ಕು ಬಿಡುತ್ತಿದ್ದರು. ಇವರಿಂದ ಮಗನನ್ನು ಕಾಪಾಡಲು ಜಯಶೀಲ ಅವರೇ ಬರಬೇಕಿತ್ತು. ಎಲ್ಲರ ಮಾತುಕತೆಯನ್ನು ಕೇಳುತ್ತಿದ್ದ ಸೀತಾಗೆ ಮಾತ್ರ ನಗು ತಡೆಯಲಾಗುತ್ತಿರಲಿಲ್ಲ. ತುಂಬ ಕುಟುಂಬದ ಒಡನಾಟ ಬಹು ಹಿತವೆನಿಸುತ್ತಿತ್ತು ಅವಳಿಗೆ. ನಾನ್ಯಾವಾಗ ಆ ಕುಟುಂಬದಲ್ಲಿ ಒಬ್ಬಳಾಗುವೆನೋ ಎಂದು ಒಂಟಿ ಕಾಲಿನಲ್ಲಿ ನಿಂತು ಕಾಯುತ್ತಿದ್ದಳು. ಮಗಳು ಮನೆಯಲ್ಲಿ ನಗು ನಗುತ್ತಾ ಓಡಾಡಿಕೊಂಡು ಇರುವುದನ್ನು ನೋಡಿ ತಂದೆಯ ಹೃದಯ ತನ್ನ ಬದಲಾವಣೆಯನ್ನು ನೆನೆದು ಖುಷಿಪಡುತ್ತಿತ್ತು. ನಿಶ್ಚಿತಾರ್ಥಕ್ಕೆ ಇನ್ನು 2 ದಿನ ಬಾಕಿ ಇತ್ತು. ಅಂದು ರಾತ್ರಿ ರಾಘವನ ಜೊತೆ ಮಾತನಾಡುವಾಗ ನಿಮ್ಮನ್ನು ತುಂಬ ನೋಡಬೇಕು ಅಂತ ಅನಿಸ್ತಾ ಇದೆ ಎಂದಳು ಸೀತಾ. ಇನ್ನು 2 ದಿನ ಅಷ್ಟೇ, ನಿನ್ನೆದುರು ಹಾಜರಾಗ್ತೀನಿ ನಗುತ್ತಾ ಉತ್ತರಿಸಿದನು ರಾಘವ್. 2 ದಿನ ಕಾಯಬೇಕಲ್ಲ ಅಂದರೆ 48 ಗಂಟೆ ಉದ್ಗಾರ ತೆಗೆದಳು ಸೀತಾ. ಅಷ್ಟು ಕಷ್ಟನ ಕಾಯೋದು? ತುಂಬ ಅಂದರೆ ತುಂಬ ಕಷ್ಟ. ಹೌದಾ? ನನ್ನ ಹುಡುಗಿ ಅಲಿಯಾಸ್ ಭಾವಿ ಪತ್ನಿಗೆ ಕಾಯೋದು ಕಷ್ಟ. ಒಂದು ಕೆಲಸ ಮಾಡು ನೀನು ಅಂದರೆ ನಾನು ಅಲ್ಲಿ ಇರ್ತೀನಿ. ಏನು ಮಾಡೋದು ರಾಘವ್ ಕೇಳಿದಾಗ ಅಂತೀನಿ, ಬರ್ತೀರಾ ಎಂದು ತಟ್ಟನೆ ಕೇಳಿದಳು ಸೀತಾ. ಪಕ್ಕ ಬರ್ತೀನಿ, ಈಗ ಮಲಗು ಎಂದನು. ನಿಜವಾಗಲೂ ಎಂದು ಕೇಳಿ ಖಚಿತಪಡಿಸಿಕೊಂಡು ಓಕೆ ಗುಡ್ ನೈಟ್ ಎಂದಳು. ಅಪ್ಪ, ಈ ಖುಷಿ, ಈ ಮಾತು ಕೇಳೋಕೆ 6 ವರ್ಷ ಕಾಯಬೇಕಾಯಿತು ನೋಡು ಎಂದು ನಕ್ಕವನು good night Sita, love you ಎಂದನು. ಅವನ ಧ್ವನಿಯಲ್ಲಿದ್ದ ಖುಷಿಯನ್ನು ಗ್ರಹಿಸಿದವಳು ಖುಷಿಯಿಂದಲೇ ಕಣ್ಣು ಮುಚ್ಚಿದಳು.
ಮಾರನೆಯ ದಿನ ಬೆಳಗಿನ ಜಾವ ಸಿಹಿಯಾದ ನಿದ್ರೆಯಲ್ಲಿದ್ದಳು ಸೀತಾ. ಹಣೆಯ ಮೇಲೆ ಕೈ ಸರಿದಂತಾಗಿ ಅರೆ ನಿದ್ದೆಯಲ್ಲೇ ಕಣ್ಣು ಬಿಟ್ಟು ನೋಡಿದಳು. ಗದ್ದಕ್ಕೆ ಕೈ ಇಟ್ಟುಕೊಂಡು ತದೇಕ ಚಿತ್ತದಿಂದ ಇವಳನ್ನೇ ನೋಡುತ್ತಾ ಕುಳಿತಿದ್ದನು ರಾಘವ್. ಕನಸು ಎಂದು ಭಾವಿಸಿದವಳು ಮತ್ತೆ ಕಣ್ಣು ಮುಚ್ಚಿ ತಿರುಗಿ ಮಲಗುತ್ತಿದ್ದಾಗ ಅಷ್ಟು ದೂರದಿಂದ ಬಂದಿದ್ದೀನಿ ನೋಡಿ ಸುಮ್ಮನೆ ಮಲಗ್ತೀಯಲ್ಲೇ ಹುಡುಗಿ, ಇದು ನ್ಯಾಯನಾ ಎಂದು ಧ್ವನಿ ಕೇಳಿದಾಗ ತಟ್ಟನೆ ಎದ್ದು ಕುಳಿತಳು. ರಾಘು ಮುಗುಳ್ನಗುತ್ತಾ ಕುಳಿತಿದ್ದನು. ಕಣ್ಣುಜ್ಜಿಕೊಂಡು ನೋಡಿದಳು. ನಿಜ, ರಾಘು ಬಂದಿದ್ದನು. ಇದು ಕನಸಲ್ಲವಾ? ನಿಜ, ನೀವು ಬಂದಿದ್ದೀರಾ? ಓ ಮೈ ಗಾಡ್ ಎನ್ನುತ್ತಾ ಅವನನ್ನು ತಬ್ಬಿದಳು. ಕನಸಲ್ಲೂ ಬರ್ತೀನ ನಾನು? ಪರವಾಗಿಲ್ವೇ? ಅವಳ ಹಿಂದೆಲೆ ಸವರಿದವನು ಕನಸಲ್ಲೂ ಬರ್ತೀರಾ ಎಂದವಳಿಗೆ ರೂಮ್ ಲಾಕ್ ಮಾಡಿಕೊಂಡು ಮಲಗಿದ್ದು ನೆನಪಾಯಿತು. ಅವನಿಂದ ದೂರ ಸರಿದವಳು ಟೈಮ್ ನೋಡಿದಳು. ಬೆಳಗಿನ ಜಾವ 5 ಗಂಟೆ. ಇಷ್ಟು ಬೇಗ ಎದ್ದು ಯೋಚಿಸಿದವಳು, ಇಷ್ಟು ಬೇಗ ಹೇಗೆ ಬಂದಿರಿ? ಮತ್ತೆ ನಾನು ರೂಮ್ ಲಾಕ್ ಮಾಡಿದೆ, ಒಳಗಡೆ ಹೇಗೆ ಬಂದಿರಿ ಎಂದು ಕೇಳಿದಳು. ಇದೇ ಅಲ್ವಾ ನಮ್ಮ ರಾಜಮಾರ್ಗ, ನಗುತ್ತ ಕಿಟಕಿ ಕಡೆ ತೋರಿಸಿದನು. ಇಷ್ಟು ಬೇಗ ಬಂದಿದ್ದೀರಾ ಅಂದರೆ ಅಲ್ಲಿಂದ ಎಷ್ಟು ಹೊತ್ತಿಗೆ ಬಿಟ್ಟಿದ್ದು? ಬೆಳಗಾದ ಮೇಲೆ ಬರಬಹುದಿತ್ತು ಎಂದಳು. ಊರನ್ನು ಬಿಟ್ಟ ಸಮಯದ ಬಗ್ಗೆ ಹೇಳಿದವನು, ಧರ್ಮಾನು ಕರ್ಕೊಂಡು ಬಂದಿದ್ದೀನಿ, ಅವನು ಊರಿನ ಆಚೆ ಇದ್ದಾನೆ, ಅಲ್ಲಿಂದ ಇಲ್ಲಿಗೆ ನಡ್ಕೊಂಡು ಬಂದೆ, ಆಮೇಲೆ ಕಿಟಕಿ ಜಂಪ್ ಮಾಡಿ ಒಳಗೆ ಬಂದಿದ್ದು ಎನ್ನುತ್ತಾ ಅವಳ ಕೆನ್ನೆ ಹಿಂಡಿದನು. ಇಷ್ಟೆಲ್ಲ ಕಷ್ಟ ಯಾಕೆ, ಬೆಳಗಾದ ಮೇಲೆ ಆರಾಮಾಗಿ ಬರಬೇಕಿತ್ತು ಎಂದ ಸೀತಾ ಹೇಳಿದಾಗ, ನಿನ್ನೆ ರಾತ್ರಿ ನೀನು ಹೇಳಿದ ಮೇಲೆ ಡಿಸೈಡ್ ಮಾಡಿ ಬಂದಿದ್ದು, ಬೆಳಗ್ಗೆ ಬಂದರೆ ಎಲ್ಲರ ಜೊತೆಗೂ ಮಾತಾಡ್ತಾ ನಿನ್ನ ಜೊತೆ ಮಾತಾಡೋದೇ ಮಿಸ್ ಆಗುತ್ತೆ ಅಂತ ಈಗ ಬಂದಿದ್ದು. ಈಗ ಬೆಳಗಾಗುವವರೆಗೂ ನಿನ್ನ ಜೊತೆ ಮಾತಾಡ್ತೀನಿ, ಆಮೇಲೆ ಇಲ್ಲಿಂದ ಹೋಗಿ ಮುಂದೆ ಬಾಗಿಲಿನಿಂದ ಎಂಟ್ರಿ ಕೊಡ್ತೀನಿ, ಹೆಂಗೆ ಎಂದು ಕೇಳಿದನು. ನಾನು ಒಂದು ಮಾತು ಹೇಳಿದ್ದಕ್ಕೆ ಇಷ್ಟೆಲ್ಲ ಮಾಡ್ತೀರಾ ಎನ್ನುತ್ತಾ ಅವನ ಭುಜಕ್ಕೆ ಹೊರಗಿ ಕೂತಳು. ಅವಳ ಮುಂಗುರುಳು ಸರಿಸಿ ಮುಗುಳ್ನಕ್ಕನು ರಾಘವ್. ನೀವು ಇಷ್ಟೊಂದು ಪ್ರೀತಿ ಮಾಡಿದರೆ ನನಗೆ ಭಯ ಆಗುತ್ತೆ ಸೀತಾ ನುಡಿದಾಗ ಅವಳತ್ತ ನೋಡಿ ಅವಳನ್ನು ಬಳಸಿದವನು ಯಾಕೋ ಎಂದು ಪ್ರಶ್ನಿಸಿದನು. ನನಗೆ ಪ್ರಪೋಸ್ ಮಾಡಿದಾಗಿನಿಂದ ಇಲ್ಲಿಯವರೆಗೂ ಬರೀ ಕಷ್ಟನೇ ಅಲ್ವಾ ನಿಮಗೆ? ಆಗ ಒಪ್ಪಲಿಲ್ಲ, ಆಮೇಲೆ ಏನೇನೋ ಪರೀಕ್ಷೆ ಅಂತ ಹೇಳಿ ದೂರ ಇದ್ದೆ. ಈಗ ಇಲ್ಲೂ ಕೂಡ ತರಂಗ್ ಮನೆಯವರೇ ಎದುರು ನಮ್ಮ ಗೌರವ ಕಡಿಮೆ ಆಗಬಾರದು ಅಂತ ಏನೇನೆಲ್ಲ ಮಾಡಿದ್ರಿ. ನೀವು ಇಷ್ಟೊಂದು ಪ್ರೀತಿ ಕೊಡುವಾಗ ನಾನು ಅದಕ್ಕೆ ಯೋಗ್ಯಳ ಅನಿಸುತ್ತೆ, ನಾನು ನಿಮಗೆ ಅಷ್ಟೇ ಪ್ರೀತಿನ ಕೊಡಬೇಕು ಅನಿಸುತ್ತೆ ಎಂದು ಭಾವುಕಳಾಗಿ ನುಡಿದವಳ ಕಣ್ಣಿಂದ ನೀರು ಅಪ್ಪಣೆ ಪಡೆಯದೆ ಕೆಳಗಿಳಿಯಿತು. ಅವಳ ಕಣ್ಣೀರು ಸಹಿಸುವುದು ಅವನಿಂದಾಗದು. ಪ್ರೀತಿನೇ ನೀನಿರುವಾಗ ಯೋಗ್ಯತೆ ಪ್ರಶ್ನೆ ಯಾಕೆ ಎಂದು ಅವಳ ಕಣ್ಣೊರೆಸಿದವನು, ನನ್ನ ಹುಡುಗಿ ಜೊತೆ ಮಾತನಾಡಬೇಕು ಅಂತ ಬಂದರೆ ಅಳ್ತೀಯಲ್ಲಮ್ಮ, this bad ಎಂದು ಮೂತಿ ಹುಬ್ಬಿಸಿ ಹೇಳಿದಾಗ ನಸುನಕ್ಕಳು ಸೀತಾ. ಗುಡ್ ಗರ್ಲ್ ಎಂದವನು ತನ್ನ ಸಂಗೀತದ ಬಗ್ಗೆ ಹೇಳುತ್ತಾ, ಸದ್ಯದಲ್ಲೇ ಸಾಂಗ್ ರಿಲೀಸ್ ಮಾಡೋ ಐಡಿಯಾ ಇದೆ, ನಮ್ಮ ಮದುವೆ ನಂತರ ಮಾಡ್ತೀನಿ ಎಂದು ಖುಷಿಯಿಂದ ಹೇಳಿದನು. ಗೆಲುವು ಯಾವಾಗಲೂ ನಿಮ್ಮದಾಗಲಿ ಎಂದವಳು, ತುಂಬ ದಿನದಿಂದ ಕೇಳಬೇಕು ಅಂದ್ಕೊಂಡಿದ್ದೆ. ಎಲ್ಲ ಹುಡುಗರು ಅವರ ಪ್ರೀತಿಸಿದ ಹುಡುಗಿಯರನ್ನು ಬೇರೆ ಬೇರೆ ಹೆಸರುಗಳಲ್ಲಿ ಕರೆಯುತ್ತಾರೆ. ಆದರೆ ನೀವು ಯಾಕೆ ಆ ರೀತಿ ಕರೆಯಲ್ಲ? ಸೀತಾ ಅನ್ನೋ ಹೆಸರು ನನಗೆ ತುಂಬ ಇಷ್ಟ, ಹಾಗೆ ಕರೆಯುವುದು ನಾನು ಎಂದವನು, ವಯಲಿನ್ ಕಲಿಬೇಕು ಅನ್ನುವುದು ನಿನ್ನ ಕನಸಾಗಿತ್ತಲ್ವಾ, ಏನು ಮಾಡಿದೆ ಎಂದು ಕೇಳಿದನು. ನಿಮಗೆ ಹೇಗೆ ಗೊತ್ತು ಅದರ ಬಗ್ಗೆ? ಉತ್ತರ ಬದಲು ಪ್ರಶ್ನೆ ಕೇಳಿದಳು. ಅವತ್ತು ಟ್ರಿಪ್ನಲ್ಲಿ ಪೂಜಾ ಹೇಳ್ತಾ ಇದ್ದಳಲ್ಲ, ಹಾಗಾಗಿ ಗೊತ್ತು ಎಂದವನನ್ನು ಟ್ರಿಪ್ಗೆ ಹೋಗಿದ್ದನ್ನು ನೆನೆದನು. ನಿಮಗೆ ಕೇಳ್ತಾ ಅದು ನೀವು ಇಯರ್ಫೋನ್ ಹಾಕೊಂಡಿದ್ರಿ ಎಂದವಳಿಗೆ, ಇಯರ್ಫೋನ್ ಹಾಕೊಂಡವರೆಲ್ಲ ಹಾಡು ಕೇಳಲೇಬೇಕು ಅಂತ ರೂಲ್ಸ್ ಇಲ್ಲವಲ್ಲ, ನನ್ನ ಹುಡುಗಿ ಬಗ್ಗೆ ತಿಳ್ಕೊಂಡಪ್ಪ ನಸುನಗುತ್ತಾ ಉತ್ತರಿಸಿದನು. ಹೌದಲ್ವಾ, ಆ್ಯಕ್ಚುಲಿ ಕಲಿಬೇಕು ಅಂತ ಆಸೆ ಇತ್ತು, ಬಟ್ ಆಗಲಿಲ್ಲ. ಕಂಪ್ಯೂಟರ್ ಮುಂದೆ ಕೂತು ಅದನ್ನು ಕುಟ್ಟಿ ಕುಟ್ಟಿನೇ ಸುಸ್ತಾಗಿ ಹೋಗೋದು, ಅದರ ಮಧ್ಯೆ ಇದೆಲ್ಲ ಸಾಧ್ಯನೇ ಆಗಲಿಲ್ಲ. ಕತೆ ಕಾದಂಬರಿ ಓದೋ ಹವ್ಯಾಸ ಮಾತ್ರ ಉಳಿದಿದ್ದು ನೋಡಿ ಎಂದವಳ ಕೆನ್ನೆ ತಟ್ಟಿ, don't worry, ಮುಂದೆ ನಿನ್ನ ಎಲ್ಲ ಆಸೆಯೂ ಈಡೇರುತ್ತೆ ಎಂದು ಭರವಸೆ ತುಂಬಿದ್ದನು. ಯಾವ ದೇವರ ಹತ್ತಿರನೂ ನನಗೆ ಇಂಥದ್ದೇ ಬೇಕು ಅಂತ ಕೇಳಿರಲಿಲ್ಲ ನಾನು. ನೀವು ನನಗೆ ಸಿಕ್ಕಿರೋದು ಯಾವ ಜನ್ಮದ ಅದೃಷ್ಟನೋ ಗೊತ್ತಿಲ್ಲ. ನೀವು ಯಾವಾಗಲೂ ಹೀಗೆ ನನ್ನ ಜೊತೆ ಇರಬೇಕು. ನೀವು ನನಗೆ ತೋರೋ ಪ್ರೀತಿಯ ದುಪ್ಪಟ್ಟು ಪ್ರೀತಿನ ನಾನು ನಿಮಗೆ ನೀಡಬೇಕು. ನಿಮಗೆ ನನ್ನ ಬಗ್ಗೆ ಎಲ್ಲ ಗೊತ್ತು, ಆದರೆ ನನಗೆ ನಿಮ್ಮ ಬಗ್ಗೆ ಸ್ವಲ್ಪ ಮಾತ್ರ ಗೊತ್ತು. ನಿಮಗೆ ಏನೇನು ಇಷ್ಟ ಅಂತ ಹೇಳಿ ಭಾವುಕಳಾಗಿ ನುಡಿದಳು. ಸರಿಯಾಗಿ ಕೂತವನು ಅವಳನ್ನು ಎದೆಗೊರಗಿಸಿಕೊಂಡು, ನನ್ನ ಬಗ್ಗೆ ನಿನಗೆ ಏನು ಗೊತ್ತು ಹೇಳು ನೋಡೋಣ ಎಂದನು. ನಿಮ್ಮ ಫೇವ್ರೆಟ್ ಕಲರ್ ನೀಲಿ ಮತ್ತು ಬಿಳಿ, ಫೇವ್ರೆಟ್ ಸಿಂಗರ್, ನಿಮ್ಮ ಫೇವ್ರೆಟ್ ತಿಂಡಿ, ಫೇವ್ರೆಟ್ ಪ್ಲೇಸ್ ಮತ್ತೆ ಎಂದು ಉದ್ದುದ್ದ ಪಟ್ಟಿಯನ್ನು ಹೇಳಿದ ಅವಳಿಗೆ ತುಂಬ ತಿಳ್ಕೊಂಡಿದ್ದೀಯಾ ಎಂದನು. ಸ್ವಲ್ಪ ನನಗೆ ಗೊತ್ತಿತ್ತು, ಇನ್ನು ಸ್ವಲ್ಪ ಅತ್ತೆ ಹತ್ರ ಕೇಳಿದ್ದು, ಮತ್ತೇನು ಇಷ್ಟ ಹೇಳಿ ಬೇಡಿಕೆ ಇಟ್ಟಳು. ಮತ್ತೆ ಏನೂ ಇಲ್ಲಮ್ಮ, I like music ಅಷ್ಟೆ, ಅದರಲ್ಲಿ ನಾನು ಸಾಧನೆ ಮಾಡಬೇಕು. Family is everything for me. ಅದು ಬಿಟ್ಟರೆ ಸಿನಿಮಾ ನೋಡೋದು, ನಿನ್ನಷ್ಟು ಅಲ್ಲದೆ ಇದ್ದರೂ ಸ್ವಲ್ಪ ಮಟ್ಟಿಗೆ ಕಾದಂಬರಿ ಓದೋದು ಎಂದನು. ನಿಮ್ಮ ಫೇವ್ರೆಟ್ ಮೂವಿ ಯಾವುದು? ಅಮೃತಧಾರೆ. ಆ ಮೂವಿಯಲ್ಲಿ ಪ್ರೀತಿಯನ್ನು ತೋರಿಸಿದ ರೀತಿ ನನಗೆ ತುಂಬ ಇಷ್ಟ ಎಂದು ಹೇಳಿದವನಿಗೆ, ಹೌದಾ, ಆ ಮೂವಿಯಲ್ಲಿ ಹೀರೋಯಿನ್ಗೆ ಕಾಯಿಲೆ ಇರುತ್ತೆ, ಪಾಪ ಹೀರೋ ಅಲ್ವಾ, ನನಗೆ ಏನಾದರೂ ಆ ರೀತಿ ಆದರೆ ನೀವು ಏನು ಮಾಡ್ತೀರಾ? ಒಂದು ಕ್ಷಣ ಯೋಚಿಸದೆ ಬಾಯಿಗೆ ಬಂದಿದ್ದನ್ನು ಹೇಳಿಬಿಟ್ಟಳು. ಸೀತಾ, ಆ ರೀತಿಯೆಲ್ಲ ಮಾತನಾಡಬೇಡ ನೀನು. ನಿನಗೆ ಏನೂ ಆಗೋಕೆ ನಾನು ಬಿಡಲ್ಲ. ನನ್ನ ಪ್ರೀತಿ ಇರೋವರೆಗೂ ನಿನಗೆ ಏನೂ ಆಗಲ್ಲ. ನೀನು ಈ ರೀತಿ ಮಾತನಾಡಿದರೆ ನನಗೆ ತಡೆಯೋಕ್ಕಾಗಲ್ಲ. ಭಾವುಕನಾಗಿ ನುಡಿಯುತ್ತಿದ್ದವನನ್ನು ಕಂಡು ತಾನೇ ಹೆಚ್ಚಿಗೆ ಮಾತನಾಡಿದೆ ಎಂದುಕೊಂಡ ಸೀತಾ I am sorry ಎಂದಳು. ಹಣೆಗೆ ಮುತ್ತಿಟ್ಟವನು ನಿನಗೆ ಏನೂ ಆಗಲ್ಲ ಎಂದನು.
ಅವನ ಭಾವೋದ್ವೇಗ ನೋಡಿ ವಿಷಯ ಬದಲಿಸಿದಳು. ಬೆಳಗಿನ ಜಾವ 5ರಿಂದ ಮಾತನಾಡುತ್ತಾ ಕುಳಿತವರು ಸತತ 2 ಗಂಟೆ ಮಾತನಾಡಿದರು. 6 ವರ್ಷಗಳ ಹಿಂದಿನ, ಈಗಿನ, ಮುಂದಿನ ಭವಿಷ್ಯದ ಎಲ್ಲ ವಿಷಯಗಳು ಮಾತುಕತೆಯಲ್ಲಿ ಬಂದು ಹೋಗಿದ್ದವು. ಇಷ್ಟು ವರ್ಷ ದೂರವಿದ್ದು ನರಳಿದ್ದ ಹೃದಯಗಳು ಈಗ ಸಿಕ್ಕ ಸಾಂಗತ್ಯವನ್ನು ಮನಸಾರೆ ಅನುಭವಿಸಿದ್ದವು. ಪ್ರೀತಿಯ ಮುಂದೆ ಎಲ್ಲವೂ ನಗಣ್ಯ ಎನ್ನುವ ಭಾವ ಎರಡು ಹೃದಯಗಳಲ್ಲೂ ಆವರಿಸಿತು. ಗಡಿಯಾರ 7:30 ತೋರಿಸಿದಾಗ ಈಗ ಮತ್ತೆ ಬರ್ತೀನಿ ಎಂದ ರಾಘವ್ ಸುತ್ತಮುತ್ತ ನೋಡಿ ಕಿಟಕಿಯಿಂದ ಜಂಪ್ ಒಡೆದು ಧರ್ಮ ಬಳಿ ಹೋದನು. ಸರಿಯಾಗಿ 8ಕ್ಕೆ ಸಮಯಕ್ಕೆ ರಾಘು ಕಾರ್ ಬಂದು ಮಾವನ ಮನೆ ಮುಂದೆ ನಿಂತಿತ್ತು. ಏನು ಗೊತ್ತಿಲ್ಲದಂತೆ ಸೀತಾ ಎದ್ದು ಬಂದು ಕೆಲಸದಲ್ಲಿ ತೊಡಗಿದಳು. ಅಂಗಳಕ್ಕೆ ನೀರು ಹಾಕುತ್ತಿದ್ದ ಸೌಜನ್ಯ ರಾಘುವನ್ನು ನೋಡಿ ಬನ್ನಿ ಬಾವ ಎನ್ನುತ್ತಾ ತಂದೆಯನ್ನು ಕೂಗಿದಳು. ಅವನು ನಸುನಗುತ್ತಾ ಒಳಹೋದರೆ ತನ್ನ ಕೆಲಸವನ್ನು ಮುಂದುವರಿಸಿದವಳು ಅಂಗಳಕ್ಕೆ ಹಾಕಬೇಕಿದ್ದ ನೀರನ್ನು ಎದುರಿಗೆ ಬಂದ ಧರ್ಮ ಮೇಲೆ ಹಾಕಿಬಿಟ್ಟಳು. ಯಪ್ಪ ಎಂಥ ಸ್ವಾಗತ ಎನ್ನುತ್ತಾ ಸೌಜನ್ಯಾಳನ್ನು ನೋಡಿದನು ಧರ್ಮ. I am sorry, ನೀವು ಬಂದಿದ್ದು ಗೊತ್ತಾಗಲಿಲ್ಲ. ಸೈಡಿಗೆ ಬರಬೇಕು ತಾನೇ ನೀವು? ಕ್ಷಮೆ ಕೇಳುವುದರ ಜೊತೆ ತಪ್ಪು ಅವನದೇ ಎನ್ನುವಂತೆ ನುಡಿದಳು. ಹೌದು ಬಿಡಿ, ನಂದೇ ತಪ್ಪು ಎನ್ನುತ್ತಾ ಅವನು ಒಳಗೆ ಹೋದರೆ ಅವನಿಗಿಂತ ಮುಂಚೆ ಹೋಗಿ ಟವಲ್ ಹಿಡಿದು ನಿಂತಳು. ಅವನು ಬಂದ ತಕ್ಷಣ ಸಾರಿ ಎನ್ನುತ್ತಾ ಟವೆಲ್ ಕೊಟ್ಟಳು. ನಸುನಕ್ಕ ಧರ್ಮ it's okay ಎಂದನು. ಮನೆಗೆ ಬಂದ ಬಾವಿ ಅಳಿಯನನ್ನು ಆಧಾರದಿಂದ ಬರಮಾಡಿಕೊಂಡರು ರಂಗರಾಜು. ಔಪಚಾರಿಕ ಮಾತುಕತೆಯ ನಂತರ ಸಡನ್ನಾಗಿ ಏನು ಬಂದಿದ್ದು, 2 ದಿನದಲ್ಲಿ ನಿಶ್ಚಿತಾರ್ಥ ಇದೆ ಎಂದವರಿಗೆ ಸೀತಾಗೆ ಸೀರೆ ತೆಗೆದುಕೊಡು ಅಂತ ಅಮ್ಮ ಹೇಳಿದರು, ಹಾಗೆ ಧರ್ಮಗೂ ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಬಂದೆ ಎಂದು ಹೇಳಿ ನೀವು ಒಪ್ಪಿಗೆ ಕೊಟ್ಟರೆ ಸೀತಾನ ಕರೆದುಕೊಂಡು ಹೋಗ್ತೀನಿ ಎಂದನು. ಒಪ್ಪಲಿಲ್ಲ ಅಂದರೆ ಗಂಭೀರವಾಗಿ ಕೇಳಿದರು. ಒಪ್ತೀರಂತ ಗೊತ್ತು ಬಿಡಿ, ಆಗ ಒಪ್ಪಿದ್ರಿ ನಸುನಗುತ್ತಾ ಹೇಳಿದವನ ಮಾತಿಗೆ ತಲೆಯಾಡಿಸಿ ಮಗಳಿಗೆ ತಯಾರಾಗಲು ಹೇಳಿದರು. ಸಿಟಿಗೆ ಹೋಗಿ ಅವಳಿಷ್ಟದ ನೀಲಿ ಬಣ್ಣದ ಸೀರೆಯನ್ನು ಕೊಡಿಸಿದನು ರಾಘವ್. ವಾಪಸ್ ಬರುವ ವೇಳೆ ಎದುರಾದ ಡಾಕ್ಟರ್ ಮೂರ್ತಿ ಅವರ ಜೊತೆ ಮಾತನಾಡಿ ಅವರನ್ನು ಆಹ್ವಾನಿಸಿದರು. ಅವನ ಗಟ್ಟಿತನಕ್ಕೆ ತಲೆದೂಗಿದ ಡಾಕ್ಟರ್ ಬರ್ತೀನಿ ಎಂದು ಸೀತಾಳನ್ನು ನೋಡಿ ಮುಗುಳ್ನಕ್ಕು ಹೋದರು. ವಾಪಸ್ ಹೊರಡುವ ಮುನ್ನ ಮತ್ತೊಮ್ಮೆ ಸೀತಾಳ ಜೊತೆ ಮಾತನಾಡಲು ಮಾವನ ಒಪ್ಪಿಗೆ ಕೇಳಿದನು ರಾಘವ್. ಅವಳ ಜೊತೆ ಮಾತನಾಡಿ ಎಷ್ಟೋ ದಿನವಾಯಿತೋ ಎನ್ನುವಂತಿದ್ದ ಅವನ ಮುಖಭಾವ ನೋಡಿ ಬೆಳಿಗ್ಗೆಯ ವಿಷಯ ತಿಳಿದ ಧರ್ಮ ಮತ್ತು ಸೀತಾ ಇಬ್ಬರು ಮುಗುಳ್ನಕ್ಕರು. ಅಪ್ಪನ ಜೊತೆ ಇಷ್ಟು ತಮಾಷೆ ಮಾಡುವ ಅವನ ಸ್ವಭಾವವನ್ನು ನೋಡಿ ತಂದೆಯ ಮುಂದೆ ನಗಲಾರದೆ ಬಾಯಿಗೆ ಕೈ ಅಡ್ಡ ಇಟ್ಕೊಂಡು ನಕ್ಕಳು ಸೀತಾ. ಸೀತಾಳ ಜೊತೆ ಮಾತನಾಡುತ್ತಿದ್ದ ರಾಘು ದಾರಿ ಕಾಯುತ್ತಾ ನಿಂತಿದ್ದ ಧರ್ಮನ ಬಳಿ ಬಂದಳು ಸೌಜನ್ಯ. ಕಾರಿಗೆ ಹೊರಗೆ ನಿಂತು ಮೊಬೈಲ್ ನೋಡುತ್ತಿದ್ದವನು ಯಾರೋ ಬಂದಂತಾಗಿ ತಲೆ ಎತ್ತಿ ನೋಡಿದನು. ಸೌಜನ್ಯಾಳನ್ನು ನೋಡಿ ಏನು ಮಿಸ್ ಎಂದು ಕೇಳುತ್ತಾ ಹುಬ್ಬು ಹಾರಿಸಿದನು. ಇದು ನಿಮಗೆ, ಲಾಸ್ಟ್ ಟೈಮ್ ಅಮ್ಮನ ಎದುರು ಹೇಳ್ತಾ ಇದ್ರಲ್ಲ ಎನ್ನುತ್ತಾ ಬಾಕ್ಸನ್ನು ಅವನ ಎದುರು ಹಿಡಿದಳು. ನಸುನಗುತ್ತಾ ತೆಗೆದುಕೊಂಡು ತೆರೆದು ನೋಡಿದವನು ಅದರೊಳಗಿದ್ದ ಜಾಮೂನು ನೋಡಿ ವಾವ್, thank you ಹೇಳಿ ನಿಮ್ಮ ಅಮ್ಮನಿಗೆ ಎಂದನು.
ಅದು ಅಮ್ಮ ಮಾಡಿದ್ದಲ್ಲ, ನಾನು ಮಾಡಿದ್ದು ಮೂತಿ ಉಬ್ಬಿಸಿ ಹೇಳಿದಳು Soujanya. Thank you miss Soujanya. ಯಾಕೆ, ನನ್ನ ಹೆಸರು ಗೊತ್ತಿಲ್ವಾ? ಗೊತ್ತು, ನೀವು ಲೆಕ್ಚರರ್ ಅಲ್ವಾ, ಅದಕ್ಕೆ ಮಿಸ್ ಅಂದಿದ್ದು. ಎನಿವೆ thank you ಮುಗುಳು ನಗುತ್ತಾ ಹೇಳಿದರು. ಅಲ್ಲೇ ನಿಂತ ಸೌಜನ್ಯ ರಾಘು ಹೊರಬಂದು ಅವರು ಹೊರಟ ನಂತರ ಒಳಗೆ ಹೋದಳು. ದಿನಗಳು ಉರುಳಿ ನಿಶ್ಚಿತಾರ್ಥದ ದಿನ ಬಂದೇ ಬಿಟ್ಟಿತು. ಮಾತನಾಡಲು ಶುರು ಮಾಡಿದರೆ ಬಾಯಿ ಮುಚ್ಚದ ಪೂಜಾ, ಸೀತಾ ಎಂಗೇಜ್ಮೆಂಟ್, ಅದಕ್ಕೆ ನೀವು ಲೀವ್ ಬೇಕು ಅಂತ ಆಫೀಸ್ನಲ್ಲಿ ಎಲ್ಲರ ಎದುರು ಹೇಳಿಕೊಂಡು ಬಂದಿದ್ದಳು. ತದನಂತರ ತಾನು ಹೇಳಿದ್ದರ ಅರಿವಾಗಿ ಅವರನ್ನು ಊರಿಗೆ ಆಹ್ವಾನಿಸಿದ್ದಳು. ಬೆಳಿಗ್ಗೆಯೇ ಸೀತಾಳ ಊರು ತಲುಪಿತ್ತು ರಾಘವ್ ಕುಟುಂಬ. ಆದರಾತಿಥ್ಯಗಳ ನಂತರ ಶುಭ ಮುಹೂರ್ತದಲ್ಲಿ ಎರಡು ಕುಟುಂಬದವರು ತಾಂಬೂಲ ಬದಲಾಯಿಸಿಕೊಂಡರು. ನಂತರ ಉಂಗುರ ಬದಲಾಯಿಸಿಕೊಂಡರು ರಾಘವ್ ಮತ್ತು ಸೀತಾ. ಒಲಿದ ಜೀವಗಳೆರಡೂ ಒಂದಾಗಲು ಮದುವೆಯ ದಿನವನ್ನು ಸಹ ಅಂದೇ ನಿಶ್ಚಯಿಸಲಾಯಿತು. ಸರಿಯಾಗಿ ಒಂದು ತಿಂಗಳ ನಂತರ ಮದುವೆ ಗೊತ್ತಾಯಿತು. ಎಲ್ಲರ ಸಂಭ್ರಮ ಮುಗಿಲು ಮುಟ್ಟಿತ್ತು. ಜೋಡಿಗಳಿಗೆ ಶುಭಾಶಯ ಕೋರಲು ಒಬ್ಬೊಬ್ಬರಾಗಿ ಬರುತ್ತಿದ್ದಾಗ ದೂರದಲ್ಲಿ ಕಂಡನು ರಾಮ್. ಪೂಜಾ ಆಫೀಸ್ನಲ್ಲಿ ಹೇಳಿದ್ದನ್ನು ಹೇಳಿದಳಾದರೂ ರಜನಿ ಮತ್ತು ಈ ಇಬ್ಬರು ಹುಡುಗಿಯರನ್ನು ಬಿಟ್ಟರೆ ಮತ್ಯಾರೂ ಬಂದಿರಲಿಲ್ಲ. ಮದುವೆಗೆ ಹೋದರಾಯಿತು ಎನ್ನುವ ಧೋರಣೆಯಲ್ಲಿದ್ದರು ಎಲ್ಲರೂ. ಕಂಪನಿಯ ಬಾಸ್ ಬಂದಿದ್ದು ಸ್ವಲ್ಪ ಮಟ್ಟಿಗೆ ಆಶ್ಚರ್ಯ ಮೂಡಿಸಿತಲ್ಲದೆ ತಾನು ಕೆಲಸ ಬಿಡುವ ಮುನ್ನ ಅವನು ತನ್ನೊಟ್ಟಿಗೆ ಮಾತನಾಡಿದ್ದು ನೆನಪಾಯಿತು ಸೀತಾಗೆ. ಇವರ ಬಳಿ ಬಂದ ರಾಮ್ ಕಂಗ್ರಾಟ್ಸ್ ಎಂದು ವಿಶ್ ಮಾಡಿ, ಏನ್ರಿ ಸೀತಾ, ನಮ್ಮನ್ನ ಕರೆದೇ ಇಲ್ಲ, ಈಗಲಾದರೂ ನಮ್ಮ ಬ್ರದರ್ನ ಪರಿಚಯ ಮಾಡಿಕೊಡಿ ಎಂದು ನಗುತ್ತಾ ಹೇಳಿದನು. ಇಬ್ಬರನ್ನು ಪರಸ್ಪರ ಪರಿಚಯಿಸಿದಳು ಸೀತಾ. ರಾಘವ್ನ ಜೊತೆ ಮಾತನಾಡಿದ ರಾಮ್ ಸ್ವಲ್ಪ ಮುಂದುವರೆದು, ನೀವು ಓದಿದವರಾಗಿ ಇವರನ್ನು ಕೆಲಸದಿಂದ ಏಕೆ ಬಿಡಿಸಿದ್ದು ಎಂದು ಕೇಳಿದಾಗ ತರಂಗ್ನನ್ನು ನೆನೆದ ರಾಘವ್ ನಸುನಗುತ್ತಾ, ನಮ್ಮ ಕಂಪನಿಯಲ್ಲಿ ಕೆಲಸ ಮಾಡಲಿ ಅಂತ ಎಂದಾಗ ಹುಬ್ಬೇರಿಸಿದ ರಾಮ್, ಬ್ರದರ್ ನೀವು ತುಂಬ ಲಕ್ಕಿ ಅಂದ್ಕೊಂಡಿದ್ದೆ. Sita, you are also lucky, you both are made for each other ಎಂದು ಮನಸಾರೆ ಹೇಳಿ, ನಿಮ್ಮ ಮದುವೆ ಮುಗಿದ ಮೇಲೆ ನಮ್ಮ ಮದುವೆ, ತಪ್ಪದೆ ಬರಬೇಕು ಎಂದು ಹೇಳಿ ಹೊರಟನು. ಹೊರಟವನು ಮತ್ತೆ ಎರಡು ಹೆಜ್ಜೆ ಹಿಂದೆ ಬಂದು, ಸೀತಾ, ಆಗ ನನಗೆ ಆಕರ್ಷಣೆ ಅಂತ ಗೊತ್ತಾಯಿತು. ಆ ಆಕರ್ಷಣೆ ಪ್ರೀತಿಯಾಗಿದ್ದರೆ ಚೆನ್ನಾಗಿರುತ್ತಿತ್ತು. ಬಟ್ ಟೂ ಲೇಟ್ ಸೀತಾಗೆ ಹೇಳಿದವನು ರಾಘವ್ನತ್ತ ನೋಡಿ, you are too handsome bro ಎಂದು ಹೊಗಳಿ ಕೆಳಗಿಳಿದನು. ಅವನು ಹೋದ ನಂತರ ಅವರು ಏನು ಹೇಳಿದ್ದು, ಆಕರ್ಷಣೆ ಏನದು ಅರ್ಥವಾಗದೆ ಸೀತಾಳನ್ನು ಪ್ರಶ್ನಿಸಿದನು ರಾಘವ್. ಅದು ಅವನು ತನಗೆ ಡೈರೆಕ್ಟಾಗಿ ಪ್ರಪೋಸ್ ಮಾಡಿದ್ದು, ತಾನು ಸುಳ್ಳು ಹೇಳಿದ್ದು, ನಂತರ ಶಮಿಕಾ ಜೊತೆ ಮದುವೆಗೆ ಒಪ್ಪಿದ್ದನ್ನು ಹೇಳಿ ನಕ್ಕಳು ಸೀತಾ. ಅವಳ ಮಾತು ಕೇಳಿ, ಅಂದರೆ ನೀನು ಸುಳ್ಳು ಹೇಳಿದ್ಯಾ ಎಂದು ಹೇಳಿ ಅವಳ ನಗುವಿಗೆ ಜೊತೆಯಾದನು. ಗೀತಾ, ಶುಭ ಎಲ್ಲರೂ ಕುಟುಂಬದ ಜೊತೆ ಬಂದು ಶುಭಾಶಯ ಕೋರಿದರು.
ಜೊತೆಗೇ ಇದ್ದು ನಮಗೆ ಸ್ವಲ್ಪನೂ ಗೊತ್ತು ಮಾಡಿಲ್ಲ ನೋಡು ಕಳ್ಳ ಎಂದು ಎಲ್ಲರೂ ರಾಘವನ ಛೇಡಿಸುವವರೇ ಆಗಿದ್ದರು. ಎಲ್ಲರ ಜೊತೆ ನಗುತ್ತಾ ನಿಂತಿದ್ದ ಮಕ್ಕಳನ್ನು ನೋಡಿ ಎರಡು ಕುಟುಂಬದವರ ಕಣ್ಣುಗಳು ಸಂತೋಷಕ್ಕೆ ತುಂಬಿ ಬಂದಿದ್ದವು. ಬಹಳ ದಿನಗಳ ನಂತರ ಸೇರಿದ ಸ್ನೇಹಿತರು ಸೇರಿದ್ದರಿಂದ ಮಾತು ಹರಟೆ ತಮಾಷೆ ಜೋರಾಗಿ ನಡೆದಿತ್ತು. ಅವರ ಮಾತಿಗೆ ನಗುತ್ತಿದ್ದ ಸೀತಾ ಸುಸ್ತಾಗಿ ನಿಲ್ಲಲು ರಾಘವ್ ಆಶ್ರಯ ಪಡೆದಾಗ ಅವಳನ್ನು ಕುಳ್ಳಿರಿಸಿದನು. ಸ್ವಲ್ಪ ದೂರದಲ್ಲಿ ಕುಳಿತಿದ್ದ ಡಾಕ್ಟರ್ ಮೂರ್ತಿ ಇದನ್ನು ಗಮನಿಸಿದ್ದರು. ನಂತರ ಇವಳ ಬಳಿ ಬಂದಾಗ ಸೀತಾಳ ಆರೋಗ್ಯ ವಿಚಾರಿಸಿದ್ದರು. ನನಗೇನಾಗಿದೆ ಅಂತ ಹೀಗೆ ಮಾಡ್ತಾರೆ ಇವರು ಎಂದುಕೊಂಡ ಸೀತಾ ಅವರ ಮಾತಿಗೆ ನಗುತ್ತಲೇ ಉತ್ತರಿಸಿದಳು. ಪ್ರಜ್ವಲ್ ಕೂಡ ತನ್ನ ಮಾವನೊಂದಿಗೆ ಮಾತುಕತೆ ಮುಗಿಸಿಬಿಟ್ಟಿದ್ದನು. ಮಕ್ಕಳ ಆಸೆಗಳಿಗೆ ಕಡಿವಾಣ ಹಾಕಲು ಇಚ್ಛಿಸದ ಎರಡು ಮನೆಯವರು ಪೂಜಾ ಮತ್ತು ಪ್ರಜ್ವಲ್ನ ಪ್ರೀತಿಗೆ ಒಪ್ಪಿಗೆ ಕೊಟ್ಟಿದ್ದರು. ಜಗಳವಾಡುತ್ತಲೇ ಪ್ರೀತಿಯ ಪಯಣ ಆರಂಭಿಸಿದ್ದರು ಪೂಜಾ ಮತ್ತು ಪ್ರಜ್ವಲ್. ಅವರಿಬ್ಬರ ಪ್ರೀತಿಯ ರೀತಿಯೇ ಬೇರೆ. ಎಲ್ಲ ಕಾರ್ಯಕ್ರಮ ಮುಗಿಯುವ ವೇಳೆಗೆ ಒಂದು ಕಡೆ ಒಂಟಿಯಾಗಿ ಕುಳಿತು ಮೊಬೈಲ್ ನೋಡುತ್ತಿದ್ದ ಧರ್ಮನ ಬಳಿ ಬಂದ ಸೌಜನ್ಯ, ಏನ್ರಿ ನೀವು ಒಬ್ಬರು ಹೀಗೆ ಕೂತಿದ್ದೀರಾ ಎಂದು ಕೇಳಿದಳು. ಇವತ್ತು ನೀರು ತಂದಿಲ್ಲ ತಾನೆ ಮೈಮೇಲೆ ಸುರಿಯೋಕೆ ಎಂದು ಕಿಚಾಯಿಸಿದ ಧರ್ಮ, ಸುಸ್ತಾಯಿತು ಅದಕ್ಕೆ ಕೂತಿದ್ದೆ ಎಂದನು. ನಿಮ್ಮನೆಯಿಂದ ಯಾರು ಬಂದಿದ್ದಾರೆ ಪ್ರಶ್ನಿಸಿದಳು ಸೌಜನ್ಯ. ನಮ್ಮನೇಲಿ ಇರೋದು ಅಪ್ಪ ಮತ್ತು ಅಜ್ಜಿ ಅಷ್ಟೆ, ಚಿಕ್ಕಪ್ಪ ಬೇರೆ ಮನೆಯಲ್ಲಿ ಇರ್ತಾರೆ, ನಮ್ಮದು ಶಾರ್ಟ್ ಫ್ಯಾಮಿಲಿ ಎಂದು ನಕ್ಕವನ ನಗುವಿನ ಹಿಂದೆ ಇರುವ ನೋವು ತಿಳಿತವಳಿಗೆ. ಅಪ್ಪ ಬಂದಿದ್ದಾರೆ ಎಂದು ಹೇಳಿದ ತಕ್ಷಣ ನಾನು ನೋಡೇ ಇಲ್ಲ ಎಂದಳು. ನೀವು ನೋಡಿ ಏನು ಮಾಡ್ತೀರಾ? ಹಾಗೆ ಅಂದೆ ಬಿಡಿ. ನಿಮ್ಮ ತಂದೆ ಹೆಸರೇನು? ಪ್ರಸನ್ನ. ಯಾಕೆ ಕೇಳಿದು ಪ್ರಶ್ನಿಸಿದನು ಧರ್ಮ. ಕುತೂಹಲಕ್ಕೆ ಎಂದವಳು ಅವನ ಪಕ್ಕದ ಚೇರ್ನಲ್ಲಿ ಕುಳಿತು ಫುಲ್ ಸುಸ್ತು ಎನ್ನುತ್ತಾ ಅವನನ್ನು ಮಾತಿಗೆ ಎಳೆದಳು. ಮಾತಿನ ಮಧ್ಯೆಯೇ ನೆನಪಿಸಿಕೊಂಡ ಧರ್ಮ, ಸ್ವೀಟ್ ತುಂಬ ಚೆನ್ನಾಗಿತ್ತು, thank you ಎಂದು ನಗುತ್ತಾ ಹೇಳಿದನು. ಇಬ್ಬರು ಮಾತನಾಡುತ್ತಾ ಕುಳಿತರು. ಅತ್ತ ಮಗ ಒಬ್ಬಳು ಹುಡುಗಿ ಜೊತೆ ಮಾತನಾಡುತ್ತಿದ್ದನ್ನು ಕಣ್ಣರಳಿಸಿ ನೋಡಿದರು ಪ್ರಸನ್ನ. ನಿಶ್ಚಿತಾರ್ಥ ಸರಾಗವಾಗಿ ನೆರವೇರಿ ಎಲ್ಲರೂ ಖುಷಿಯಾಗಿದ್ದರು. ಮರುದಿನ ಊರಿಗೆ ಹೋಗುವುದೆಂದು ಮಾತನಾಡಿ ಅಲ್ಲೇ ಉಳಿದಿದ್ದರು ರಾಘು ಕುಟುಂಬ. ರಾತ್ರಿಯ ಸಮಯ ಎಲ್ಲರೂ ನಡುಮನೆಯಲ್ಲಿ ಕುಳಿತು ಹರಟೆ ಹೊಡೆಯುತ್ತಿದ್ದರೆ ಹುಡುಗರು ಆಚೆ ಕುಳಿತಿದ್ದರು. ಅದೇ ಸಮಯದಲ್ಲಿ ರಾಘುನ ಮೊಬೈಲ್ ರಿಂಗಣಿಸಿತು. ಪರದೆಯ ಮೇಲೆ ಹೆಸರನ್ನು ನೋಡಿದವನು ನಗುತ್ತಾ ಮಾತನಾಡಿ ಅವನು ಹೇಳಿದ ವಿಷಯದ ಬಗ್ಗೆ ಯೋಚಿಸಲು ಸಮಯ ಕೇಳಿ ಮುಂದಿನ ವಾರ ಅಲ್ಲಿಗೆ ಬರುವುದಾಗಿ ತಿಳಿಸಿದನು. ಮಲಗುವ ಮುನ್ನ ಹಿಂದಿನ ದಿನದ ಬಗ್ಗೆ ನೆನೆದು ಸೀತಾ, ನೀನು ನನ್ನ ಜೊತೆಯಲ್ಲಿದ್ದರೆ ಪ್ರತಿದಿನವೂ ಹಬ್ಬದಂತೆ, ಮುಂದಿನ ದಿನಗಳೆಲ್ಲ ಒಳ್ಳೆಯದಕ್ಕಾಗಿ ಕಾಯುತ್ತಿವೆ ಎಂದು ನುಡಿದು good night and love you ಎನ್ನುವುದರ ಜೊತೆ ಹಾಡಿನ ತುಣುಕೊಂದನ್ನು ಮೆಸೇಜ್ ಮಾಡಿ ಕಣ್ಣು ಮುಚ್ಚಿದನು. ನಾನು ನನ್ನ ಪ್ರೀತಿ ಇರೋವರೆಗೂ ನಿನಗೇನು ಆಗುವುದಿಲ್ಲ ಸೀತಾ ಎಂದುಕೊಂಡ ರಾಘುಗೆ ಸ್ವಲ್ಪ ಸಮಯ ನಂತರ ನಿದ್ರೆ ಆವರಿಸಿತು. ಅವನ ಗುಣ ಒಳ್ಳೆತನದಿಂದಲೇ ಅವಳ ಪ್ರೀತಿಯನ್ನು ಗೆದ್ದವನು, ಮಾವನ ಮನಸ್ಸನ್ನು ಗೆದ್ದವನು ಮುಂದೆ ಕೂಡ ಒಳ್ಳೆತನದಿಂದಲೇ ಬರುವ ಕಷ್ಟಗಳನ್ನು ಪರೀಕ್ಷೆಗಳನ್ನು ಗೆಲ್ಲುವವನಿದ್ದ. ಇತ್ತ ಸೀತಾಳ ಪರಿಸ್ಥಿತಿ ಕೂಡ ಇದಕ್ಕೆ ಹೊರತಾಗಿ ಇರಲಿಲ್ಲ. ಅವನ ಬಗ್ಗೆ ಯೋಚಿಸುತ್ತಿದ್ದಳು.
ನನ್ನ ಪ್ರೀತಿ ಗೆಲ್ಲುವುದು ಕನಸೆಂದು ಭಾವಿಸಿದೆ. ನೀವು ಅದನ್ನು ಸುಳ್ಳು ಮಾಡಿಬಿಟ್ರಿ. ಕೊನೆಗೂ ನಿಮ್ಮ ಪ್ರೀತಿನ ಪ್ರೂವ್ ಮಾಡಿಬಿಟ್ರಿ ಎಂದುಕೊಳ್ಳುತ್ತಿದ್ದವಳು ಅವನ ಸಂದೇಶ ಓದಿ ನಸುನಕ್ಕು ಹಾಡು ಕೇಳುತ್ತಾ ಕಣ್ಣು ಮುಚ್ಚಿದಳು. ಹಾಡನ್ನು ತನ್ನವನ ಧ್ವನಿಯಲ್ಲಿ ಕೇಳುತ್ತಾ ಕಣ್ಣು ಮುಚ್ಚಿದ ಸೀತಾಗೆ ಸ್ವಲ್ಪ ಹೊತ್ತಿನಲ್ಲೇ ನಿದ್ರೆ ಆವರಿಸಿತು. ಇಂದಿನ ದಿನದ ಅವರ ಖುಷಿಗೆ ಸಾಕ್ಷಿಯಾಗಿದ್ದ ಶಶಿ ಕೂಡ ಬಾನಂಗಳದಲ್ಲಿ ಮರೆಯಾದನು. ನಿಶ್ಚಿತಾರ್ಥ ಮುಗಿದು ಒಂದು ತಿಂಗಳಿಗೆ ಮದುವೆಯನ್ನು ಗೊತ್ತು ಮಾಡಲಾಗಿತ್ತು. ಪ್ರೀತಿಸುವ ಹೃದಯಗಳೆರಡು ಮದುವೆಯ ಬಂಧನದಲ್ಲಿ ಒಂದಾಗಲು ಹಂಬಲಿಸುತ್ತಿದ್ದವು. ಕ್ಷಣಗಳು ಯುಗಗಳಂತೆ ಭಾಸವಾದರೂ ಆ ರೀತಿ ಕಾಯುವುದರಲ್ಲಿ, ಆ ವಿರಹದಲ್ಲೂ ಹಿತವಾದ ಭಾವ ಮೂಡುತ್ತಿತ್ತು. ಸೀತಾ ಕೆಲಸ ಬಿಟ್ಟಿದ್ದರಿಂದ ಮನೆಯಲ್ಲೇ ಇರುತ್ತಿದ್ದಳು. ಮನೆಯ ಕೆಲಸ, ತಾಯಿಗೆ ನೆರವಾಗುವುದರ ಜೊತೆ ತಂದೆಗೂ ಲೆಕ್ಕಪತ್ರಗಳನ್ನು ನೋಡಿಕೊಳ್ಳುವುದರಲ್ಲಿ ಸಹಾಯ ಮಾಡುತ್ತಿದ್ದಳು. ಮಗಳ ಖುಷಿಯನ್ನು ನೋಡಿ ಇಷ್ಟು ದಿನ ನಾನು ಏನೆಲ್ಲ ಕಳೆದುಕೊಂಡು ಬಿಟ್ಟೆ, ಬಹುಶಃ ನನ್ನ ಮಾತಿಗೆ ಬೆಲೆ ಕೊಟ್ಟು ನಾನು ನೋಡಿದ ಹುಡುಗನ ಜೊತೆ ಮದುವೆಗೆ ಒಪ್ಪಿದ್ದರೂ ನನ್ನ ಮಗಳ ಮುಖದಲ್ಲಿ ಈ ಖುಷಿ ಇರ್ತಾ ಇರಲಿಲ್ಲ. ನನ್ನ ನಿರ್ಧಾರದ ಬಗ್ಗೆ ನನಗೆ ತುಂಬ ಖುಷಿ ಆಗ್ತಾ ಇದೆ ಎಂದುಕೊಳ್ಳುತ್ತಿದ್ದರು ರಂಗರಾಜು. ಮದುವೆಯ ದಿನಗಳು ಹತ್ತಿರ ಬಂದಂತೆ ಜವಳಿ ಖರೀದಿ, ಒಡವೆಗಳ ಖರೀದಿ ಎಲ್ಲವೂ ಜೋರಾಗಿ ನಡೆದಿತ್ತು. ಜಗದೀಶ್ ಅವರ ಮಾತಿನಂತೆ ಮೈಸೂರಿನಲ್ಲಿ ಮದುವೆ ಎಂದು ನಿರ್ಧರಿಸಲಾಯಿತು. ಅಂತೆಯೇ ಎಲ್ಲ ಖರೀದಿಗಳಲ್ಲೂ ಮೈಸೂರಿನಲ್ಲೇ ಮಾಡಲಾಯಿತು. ಬಟ್ಟೆ ಕೊಳ್ಳುವಾಗ ಮನೆಯವರ ಕಣ್ತಪ್ಪಿಸಿ ರಾಘು ಯಾವ ಸೀರೆ ಚೆನ್ನಾಗಿದೆ ಎನ್ನುತ್ತಾನೋ ಅದನ್ನೇ ತಗೋಬೇಕು ಎಂದು ಕಷ್ಟಪಡುತ್ತಿದ್ದಳು ಸೀತಾ. ಗಂಡಸರ ಜೊತೆ ಕುಳಿತವನಿಗೆ ಇಲ್ಲಿಂದಲೇ ಸೀರೆಯನ್ನು ತೋರಿಸಿ ಇದು ಹೇಗಿದೆ ಎನ್ನುವಂತೆ ಸನ್ನೆ ಮಾಡಿ ಕೇಳುತ್ತಿದ್ದಳು. 5ರಿಂದ 6 ಸೀರೆಗಳನ್ನು ರಾಘು ಒಪ್ಪದೇ ಇದ್ದಾಗ, ಅಮ್ಮ ಇದು ಚೆನ್ನಾಗಿಲ್ಲ, ಕಲರ್ ಸರಿಯಿಲ್ಲ, ಡಿಸೈನ್ ಜಾಸ್ತಿ ಇದೆ ಎಂದು ಬಾಯಿಗೆ ಬಂದ ಕಾರಣ ಹೇಳಿ ವಾಪಸ್ಸಿಡುತ್ತಿದ್ದಳು. ಎಲ್ಲರೂ ಅವರ ಪಾಡಿಗೆ ಬಟ್ಟೆ ಖರೀದಿಯಲ್ಲಿ ತೊಡಗಿದ್ದರೆ ಇವರ ಕಣ್ಣ ಮುಚ್ಚಾಲೆಯನ್ನು ಕೂತಲ್ಲೇ ಗಮನಿಸಿದರು ಮಹೇಶ್ ಮತ್ತು ಜಯಶೀಲ. ಮಗ ಸೊಸೆಯ ಪರದಾಟ ನೋಡಲಾರದೆ ಬಂಗಾರದ ಬಣ್ಣದ ಸೀರೆಯನ್ನು ಸೀತಾಳ ಕೈಗಿಟ್ಟು, ರಾಘು ಬಾಕಂದ ಇಲ್ಲಿ ಎಂದು ಕರೆದರು. ಅವರ ಕೂಗನ್ನು ಕೇಳಿ ಎಲ್ಲರೂ ಅವರ ಹತ್ತಿರ ಬಂದಾಗ ಮುಂದೆ ಬಂದ ಮಹೇಶ್, ಆಗ್ಲಿಂದ ನಿಮ್ಮ ಕಣ್ಣ ಮುಚ್ಚಾಲೆ ನೋಡೋಕೆ ಆಗ್ತಿಲ್ಲ ಕಂದ, ಈಗ ಹೇಳು ಪ್ಲೀಸ್, ಸೀರೆ ಒಪ್ಪಿಗೆನಾ ಎಂದು ಮಗನನ್ನು ಕೇಳಿದರು. ಅವರ ಮಾತಿಗೆ ತಲೆ ಕೆರೆದುಕೊಂಡ ರಾಘು, ಅಪ್ಪ ಅದು ಎಂದು ರಾಗ ಎಳೆದರೆ ನಾಚಿಕೆಯಿಂದ ತಲೆ ತಗ್ಗಿಸಿದಳು ಸೀತಾ. ಹೌದು, ಅಪ್ಪನೇ ಹೇಳ್ತಾ ಇರೋದು, ಈಗ ಹೇಳು ಓಕೆನಾ ಎಂದು ಕೇಳಿದ ಮಹೇಶ್ ಅವರು ಮಗ ಮತ್ತು ಸೊಸೆಯನ್ನು ಅಕ್ಕಪಕ್ಕದಲ್ಲಿ ನಿಲ್ಲಿಸಿದರು. ಅಪ್ಪ ಡಿಸೈನ್ ಓಕೆ, ಕಲರ್ ಮೆರೂನ್ ಇದ್ದಿದ್ದರೆ ಇನ್ನೂ ಚೆನ್ನಾಗಿರುತ್ತೆ ಎಂದ ರಾಘು ಮಾತಿಗೆ ಅದೇ ಬಣ್ಣದ ಸೀರೆಯನ್ನು ತೆಗೆದುಕೊಂಡ ಜಯಶೀಲ ಸೊಸೆ ಹೆಗಲ ಮೇಲೆ ಹಾಕಿ, ಈಗ ಓಕೆನಾ ಮಗನೇ ಎಂದು ಕೇಳಿದರು. ಅಮ್ಮ ಪರ್ಫೆಕ್ಟ್ ಎಂದವನು ಪಕ್ಕದಲ್ಲಿ ನಿಂತಿದ್ದ ಸೀತಾಳ ಹೆಗಲ ಮೇಲೆ ಕೈ ಹಾಕಿ ಜೋಡಿ ಹೇಗಿದೆ ಎಂದು ಕೇಳಿದನು. ಅವನ ಮಾತಿಗೆ ಎಲ್ಲರೂ ಒಂದೇ ಸಲ ಸೂಪರ್ ಎಂದು ಹೇಳಿದಾಗ ಮಕ್ಕಳು ಮನೆಯಲ್ಲಪ್ಪ ಇದು ಎಂದು ನಕ್ಕರು ಜಗದೀಶ್. ನಂತರ ಎಲ್ಲರೂ ಅವರವರ ಸೆಲೆಕ್ಷನ್ಗೆ ತೆರಳಿದರೆ ಸೊಸೆಯ ಕೆನ್ನೆ ಸವರಿ ತುಂಬ ಚೆನ್ನಾಗಿ ಒಪ್ಪುತ್ತೆ ಕಂದ ಎಂದು ಹೇಳಿದರು ಜಯಶೀಲ. ಮಗಳಿಗೆ ಅವರು ತೋರುತ್ತಿದ್ದ ಪ್ರೀತಿ, ಆ ಕುಟುಂಬದ ಜೊತೆ ಇದ್ದಾಗ ಮಗಳ ಸಂತೋಷ ನೋಡಿ ರಂಗರಾಜು ಅವರ ಹೃದಯ ತುಂಬಿ ಬರುತ್ತಿತ್ತು. ಜಯಶೀಲನಲ್ಲಿ ತನ್ನ ತಂಗಿನ ನೋಡಿದೆ. ಈಗ ತಂಗಿ ಮಗನಿಗೆ ಮಗಳನ್ನು ಕೊಡ್ತಾ ಇದ್ದೀನಿ. ನಿಜಕ್ಕೂ ನನ್ನ ಮಗಳು ಪುಣ್ಯ ಮಾಡಿದ್ದಾಳೆ ಎಂದುಕೊಂಡರು ರಂಗರಾಜು. ಮಗಳ ಮದುವೆ ಎನ್ನುವುದು ತಂದೆಯ ಪಾಲಿಗೆ ದೊಡ್ಡ ಜವಾಬ್ದಾರಿ ಹೇಗೋ ಹಾಗೆ ಅದು ಖುಷಿ ಮತ್ತು ದುಃಖವನ್ನು ಒಟ್ಟಿಗೆ ನೀಡುವ ಸನ್ನಿವೇಶ. ಮಗಳ ಮದುವೆ ಎಂದು ಖುಷಿ ಪಡುವುದು ಅಥವಾ ಮಗಳು ಇನ್ಮುಂದೆ ನಮ್ಮ ಜೊತೆ ಇರುವುದಿಲ್ಲ ಎಂದು ದುಃಖ ಪಡುವುದು ಎಂದು ತಿಳಿಯದ ಸನ್ನಿವೇಶ ಅದು. ರಂಗರಾಜು ಅವರು ಕೂಡ ಇದಕ್ಕೆ ಹೊರತಾಗಿರಲಿಲ್ಲ. ಮಗಳ ಎದುರು ಅಷ್ಟೇ ಕಠಿಣತೆ ಪ್ರದರ್ಶಿಸಿದರೂ ತಂದೆ ಹೃದಯದಲ್ಲಿ ಮಕ್ಕಳೆರಡಿಗೆ ಪ್ರೀತಿಯ ಮಹಾಪೂರವೇ ಇತ್ತು. ಇಬ್ಬರು ಹೆಣ್ಣು ಮಕ್ಕಳ ಜವಾಬ್ದಾರಿಯುತ ತಂದೆಯಾಗಿ ಅವರು ತಮ್ಮ ಮಗಳ ಎದುರು ಮಾತು ತೆಗೆದುಕೊಂಡಿದ್ದರು. ಅನಾರೋಗ್ಯದಿಂದ ಮಗಳು ಮಲಗಿದ್ದಾಗ ರಾಘವನ ಒದ್ದಾಟ ಅವರ ಮನದಲ್ಲಿ ನನ್ನ ಮಗಳನ್ನು ಕಣ್ಣಲ್ಲಿ ಕಣ್ಣಿಟ್ಟು ಜೋಪಾನ ಮಾಡುವ ಹುಡುಗ ಎನ್ನುವ ಭಾವನೆ ಮೂಡಿಸಿತ್ತು. ಇಷ್ಟೇ ಸಾಕಾಗಿತ್ತು ಆ ತಂದೆಯ ಹೃದಯಕ್ಕೆ ತನ್ನ ನಿರ್ಧಾರವನ್ನು ಸಡಿಲಗೊಳಿಸಲು. ಒಟ್ಟಿನಲ್ಲಿ ಎಲ್ಲರೂ ಖುಷಿಯ ಕಡಲಲ್ಲಿ ತೇಲುತ್ತಿದ್ದರು. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.